ನೂರಾರು ಕಾಲ ಸುಖವಾಗಿ ಬಾಳು.
ಸುಖವಾಗಿ ಬಾಳು.
Happy happy birthday.
ಅದೇನ್ ಬರ್ದಿರೋದು ಅದಿದೆಯಲ್ಲ.
ಇದೆಯಾ ಮಗ? ಎಲ್ಲ ನಾನು ಬರ್ದಿದ್ ನೆನಪು ಅನ್ಕೊಂಡೆ, ಇಲ್ಲ ಇಲ್ಲ, ಕೇಳಿದ್ ನೆನಪಿದು.
ನಾನೇ ಇನ್ನ ಚೆನ್ನಾಗಿ ಆಡ್ತಿದ್ದೆ.
Thank you ಎಲ್ರಿಗೂ, thank you so much.
Once again ಅವನು ಇನ್ನ ಉನ್ನ
ಹಾಕು ತಿನ್ಸು. ಏ ತಿನ್ನೋದು ಏನಾಗಲ್ಲ, ಅದೇನು ಚೂರು
ಒಂದೇ ಒಂದು
ಅದೇ ಅಕ್ಕ ಅಕ್ಕ ಒಂದು ಕೆಲಸ ಮಾಡಕ್ಕ, ನಾನು ದುಡ್ಡು ಇಲ್ಲಿ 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 ಇಟ್ಕೊಂಬಿಡು ಇಬ್ರು ಇಬ್ರು ಕುಡಿಯೋ ಮಾಡ್ತಾ ಇದೀರಾ.
ಮೇಡಮ್ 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 ಬನ್ನಿ ಮೇಡಮ್. ಇರಿ ಇರಿ ಇರೋ, ಅವ್ರು ತಿನ್ಸ್ಲಿರ, ಅವ್ರು ತಿನ್ಸ್ಲಿರ ಒಂದು ನಿಮಿಷ.
ಇಡು,
ಹ್ಮ್ ನಾನು ಓಕೆನಾ? ಚಾಕ್ಲೇಟ್ ಇತ್ತು ತಗೊಂಡ ಬನ್ನಿ, ತಿನ್ಬಿಡೋಣ.
ಇಲ್ಲಿ ಇಟ್ಕೊಂಡ್ಬಿಡೋಣ ಇಬ್ರು ಇಬ್ರು ಅನ್ಕೊಂಡು ಅವ್ನ ಬಾಯಲ್ಲಿ. Ma'am, all the best.
Raksha
Your show is coming very good.
ತಡಿ ತಡಿ
All the best. We are all there, always there for your support.
ಇನ್ಯಾರು ತಿನ್ಸ್ಕೊಡು. ಅಮ್ಮ ನೀನು, ಅಮ್ಮ ಇಲ್ಲಿ ಬಂದ್ಬಿಡ್ಲಿ, ಇಲ್ಲಿ ಬಂದ್ಬಿಡು,
ಅಮ್ಮ ಬನ್ನಿ.
ಅಣ್ಣ ಮೇಡಮ್ ಹತ್ರ ಹುಲಿ ಹುಲಿ ಬ್ರೋ ಬನ್ನಿ.
ಬಾ ಇಲ್ಲಿ ಬಾ, ಇಲ್ಲಿ ಬರಮ್ಮ.
ಹ್ಮ್ ಹೇಳಿ.
ಹುಲಿ ಒಂದೆರಡು ಮಾತು ಹೇಳ್ಬೇಕು ಅಂತ ಇಷ್ಟಪಡ್ತೀನಿ.
ನಾವು ಬೆಳಗ್ಗೆಯಿಂದ ಹೇಳಿದೀವಿ ಅಯ್ಯೋ.
ಈಗ ನಮ್ಮ ಮುಂದೆ ಅದೇನು
ಹುಲಿ ಸುಸ್ತಾಗಿದೆ ಅಂತೆ.
ಏನಿಲ್ಲ, ನಮ್ಮ ಹುಡುಗ
ಹುಲಿ ಸುಸ್ತಾಗಲ್ವಲ್ಲ.
ಇವರು ನಿಮ್ಮ ಹುಡುಗಿ ಅಲ್ವಾ?
ರಾತ್ರಿ ಹಗಲು ಕೆಲಸ ಮಾಡಿ ಈ ತರ ಊಟ ಮಾಡಿದ್ರೆ ಸುಸ್ತಾಗೋದಲ್ಲ. ಸೊ ನಮ್ಮ ಹುಡುಗ ನನಗೆ ಸಖತ್ತು ಬೇಗ ಕನೆಕ್ಟ್ ಆಗಿರೋನು. ಸೊ ನಾನು ಏನು ಆ್ಯಕ್ಚುಲಿ ನಾನು ಯಾವ ಪಾರ್ಟಿ ಎಲ್ಲಿಗೂ ಹೋಗಲ್ಲ. ನಾನು ಅವನಿಗೋಸ್ಕರ ನಾನು ಹೇಳ್ದೆ ಅವನಿಗೆ, ನಾನು ಮೈಸೂರು ಹೋಗ್ಬೇಕಿತ್ತು ಮಗ, ಬಟ್ ನಿಂಗೋಸ್ಕರನೇ ಉಳ್ಕೊಂಡಿದ್ದೀನಿ ಅಂತ. ಸೊ ಒಳ್ಳೆ ಹುಡುಗ, ಒಳ್ಳೆಯವ್ರಿಗೆ ಯಾವಾಗಲೂ ಒಳ್ಳೇದಾಗೇ ಆಗುತ್ತೆ, ಅವನಿಗೂ ಅಷ್ಟೇ ಒಳ್ಳೇದಾಗುತ್ತೆ. ದೊಡ್ಡ ವ್ಯಕ್ತಿಯಾಗಿ ಇಂಡಸ್ಟ್ರಿಲಿ ಬೆಳೀತಾನೆ, ನನಗೆ ಗೊತ್ತು. ಎವ್ರಿ ಟೈಮ್ ಒಳ್ಳೇದಾಯ್ತು, ವೆರಿ ಗುಡ್.
ವೆರಿ ಗುಡ್. ದಾಸ ಹೇಳ್ಪ ಒಂದೆರಡು ಮಾತು.
ಹಾ ಅಣೆ ಇಲ್ಲಿ ಸುನಿ ಅಣ್ಣ, ನೀನ್ ಹೆಂಗ್ ಮಾತಾಡ್ಬೇಕು?
ಏ
ಸುನಿ,
ಅಣ್ಣ ಆಡ್ತಾನೆ.
ಹಾ, ಒಂದ್ ಹಾಡು ಹೇಳ್ಬೇಕು ಸುನಿ, ಒಂದ್ ಹಾಡು ಹೇಳ್ಬೇಕು
ಹೇಳು.
ಏ ಎಲ್ಲ ಆಲ್ the best ಹೇಳ್ಬಿಡ್ತೀವಿ ಒಂದ್
Suni, ಒಂದ್ ಹಾಡು ಹೇಳು ಸುನಿ.
ಹಾ ಹೇಳಿ ಬ್ರೋ.
ಹೇಳ್ದೆ ಅಕ್ಕ, ಅವಾಗ
ಈಗ ನಮ್ಮ ಮುಂದೆ ಹೇಳು.
ಗುರುಣ ನೀ ಯಪ್ಪ ನಿಂದೇ ಇರೋದು ಬಾಯಿ. ಏ ಗುರುಣ್ಣ ತೂಂಬರ್ರಿ.
ಇರು ಇರು ಸುನಿ, ಒಂದ್ ಹಾಡು ಹೇಳ್ತಿದ್ದಾನೆ, ಸೈಲೆಂಟ್ ಆಗಿರು.
ಹಾ ಆಯ್ತು. ಹಾ ಸಾ
ಹಾ.
ಓಕೆ, ಅವಾಗೆ ಹೇಳ್ದೆ. ಮತ್ತೆ ಅದನ್ನೇ ಇವಾಗ ಬರ್ಡೇ ಸಾಂಗ್ ಅಂದ್ರೆ ಅದೊಂದೇ ಇರೋದು.
ಹಾ ಹೇಳಿ ಬ್ರೋ.
ಹ್ಮ್ ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ.
ಎಲ್ಲ ಕ್ಲಾಪ್ಸ್ ಹೊಡೀರಿ. ರಕ್ಷು, ನಾನೊಂದು ಹಾಡು ಹೇಳ.
ನಾನೇ ಹೇಳ ಮಗ ಹಾಡು, ನಾನೇ ಬರ್ತೀನಿ,
ನೀನು ಅವನು ಹೇಳಿ, ಅವನು ಹೇಳು, ನೀನೇ ಬರ್ದಿರೋದು ಹೇಳು ಹೇಳು ಹೇಳು. ಅವ್ನು ತುಂಬಾ ಹುಲಿ ಹುಲಿ
ನಾನೇ.
ಹಾ.
ತುಂಬಾ.